ನಮಸ್ತೆ ವಿಕ್ರಮ್ ಗೌಡ್ರು ಸರ್, ಹೇಗಿದ್ದೀರಿ?
ನಮಸ್ಕಾರ.
ಇವತ್ತು ನಿಮ್ಮ ಭೀಮನ್ ನೋಡಿದ್ರಿ, ಖುಷಿ ಆಗಿದೆಯಾ? ಸಿಕ್ಕಿದಾನ ಭೀಮಾ, ಹೇಗಿದ್ದಾನೆ ಅಂತ ಸ್ವಲ್ಪ ತಿಳಿಸ್ತೀರಾ? ನಮ್ಮ ಜನತೆಗೂ ಕೂಡ ಕಾಯ್ತಾ ಇದ್ದಾರೆ. ಅವ್ನ ಫ್ಯಾನ್ ಬೇಸ್ ತುಂಬ ದೊಡ್ಡದಾಗಿದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಕಮೆಂಟ್ಸ್ ಬಾಕ್ಸಲ್ಲೂ ಕೂಡ ಕೇಳ್ತಾ ಇದ್ದಾರೆ ಅವ್ನು ಹುಷಾರಾಗ್ಲಿ ಅಂತ. ಹೇಗಿದ್ದಾನೆ ವಿಕ್ರಮ್ ಗೌಡ್ರು ಸರ್?
ಭೀಮಾ ನಿನ್ನೆ ಬೇಲೂರು ತಾಲೂಕಿನ ಬೆಳ್ಳಾವರದಲ್ಲಿ ಇದ್ದನು. ನಾವೇನ್ ತಿಳ್ಕೊಂಡು ಆ ಹರ್ಡ್ ಉಂಟಲ್ಲ ಅಲ್ಲಿಗೆ ಹೋಗ್ತಾನೆ ಅಂತ. ಆದ್ರೆ ಭೀಮಾ ನೇರವಾಗಿ ಗರ್ಜಿಗೆ ಗ್ರಾಮಕ್ಕೆ ಬಂದು, ಅಲ್ಲಿಂದ ಲಿಂಗಾಪುರ ಗ್ರಾಮಕ್ಕೆ ಬಂದು, ಅಲ್ಲಿಂದ ಮುಂದೆ ಸಕಲೇಶ್ಪುರ ತಾಲೂಕಿನ ಉದಯವಾರಕ್ಕೆ ಬಂದು, ಅಲ್ಲಿಂದ ಮುಂದೆ ಕಿರಳ್ಳಿ ಅಂತ ಒಂದು ಗ್ರಾಮಕ್ಕೆ ಬಂದು, ಅಲ್ಲಿ ಒಂದು ಎಸ್ಟೇಟ್ ಅಲ್ಲಿ ಬೀಡ್ಬಿಟ್ಟಾನೆ. ಈಗ ಸಕಲೇಶ್ಪುರದಿಂದ ಕೆಲವೇ ಏರ್ ಡಿಸ್ಟೆನ್ಸ್ ಆದ್ರೂ ಒಂದ್ 3-4, 2-3 ಕಿಲೋಮೀಟರ್, 4 ಕಿಲೋಮೀಟರ್ ದೂರದಲ್ಲಿ ಭೀಮ ನಿಂತಿದ್ದಾನೆ. ಆದ್ರೆ ಭೀಮಾ ಅಲ್ಲೇ ಪಕ್ಕ ಒಂದು ಮಾಗಡಿ ಎಸ್ಟೇಟ್ ಅಂತ ಇದೆ, ಅಲ್ಲಿ ಭೀಮಾ ಹೋಗೋ ಚಾನ್ಸ್ ಇರಬಹುದು. ಅಲ್ಲಿಂದ ಮುಂದೆ ಒಂದು ಸ್ಟ್ರೈಟ್ ರೋಡ್ ಇದೆ, ಅದು ಹೈವೇಗೆ ಬರುತ್ತೆ. ಅದು ಹೊಸೂರು ಕ್ಯಾಂಟೀನ್ ಅಂತ ಅಲ್ಲಿ ಬರುತ್ತೆ. ಅಲ್ಲಿ ಒಂದು ರೋಡ್ ಸೈಡ್ ಒಂದು ಕ್ಯಾಂಟೀನ್ ಇದೆ, ಇಲ್ಲ ಗೂಡಂಗಡಿ ಇದೆ. ಅದಕ್ಕೆ ಕಿರ್ಕ್ ಪಾರ್ಟಿ ಕ್ಯಾಂಟೀನ್ ಅಂತ ಹೆಸರು. ಯಾಕಂದ್ರೆ ಕಿರ್ಕ್ ಪಾರ್ಟಿ ಅಂತ ಒಂದು ಫಿಲ್ಮ್ ಅಂತ ಇರೋ ಒಂದು ಫಿಲ್ಮ್ ನಲ್ಲಿ ಶೂಟಿಂಗ್ ಮಾಡಿದ್ರು. ನಾವು ಅದೇ ರೋಡ್ ಅಲ್ಲಿ ಮಕ್ಕಳ ಆನೆ ಹಿಡಿದಿದ್ದು. ಅದು ಭೀಮನ ಮಾಮೂಲಿ ರಸ್ತೆ, ಅದು ಅದೇ ರಸ್ತೆಯಲ್ಲಿ ಬರೋದು, ಅದೇ ರಸ್ತೆಯಲ್ಲಿ ಹೋಗೋದು. ಬಹುಶಃ ಇವತ್ತು ರಾತ್ರಿ ಅಲ್ಲಿ ಕೂತ್ಕೊಂಡ್ರೆ ಭೀಮನ್ ನೋಡ್ಬೋದು ಅನಿಸ್ತದೆ. ಇಷ್ಟು ಭೀಮ ಎಲ್ಲಿ ಹೋಗ್ತಾನೆ ಏನು ಅಂತ ಹೇಳಕ್ ಆಗಲ್ಲ. ಅವ್ನಿಗೆ ಮನ್ಸ್ ಬಂದ್ ಗಿರಾಕಿ ಅಂತಾರಲ್ಲ ಆ ರೀತಿ. ಈಗ ನಾನು ನನ್ನ ತೋಟದ ಕೆಲಸ ಎಲ್ಲ ಮುಗಿಸಿ ನಾನು ಅಲ್ಲಿಗೆ ಹೋಗ್ಬೇಕಾದ್ರೆ ನಂಗೆ ಭೀಮನ ಸಮಯ ಗೊತ್ತು ನಂಗೆ. ನಾನು 2:30 ಗಂಟೆ ಹೊತ್ತಿಗೆ ಅಲ್ಲಿಗೆ ಹೋದಾಗ, ಏನ ಎಸ್ಟೇಟಿಗೆ ಹೋದಾಗ, ಹೊಸಮಠ ಎಸ್ಟೇಟ್ ಅಂತ ಅದಕ್ಕೆ ಹೆಸರು. ಆ ಹೊಸಮಠ ಎಸ್ಟೇಟ್ ಹೋದಾಗ ನಂಗೆ ಅಲ್ಲಿ ಹುಡುಗರು ಬಂದ್ರು. ಹುಡುಗರು ಬಂದು, ಸರ್ ನಮ್ಗ್ ಗೊತ್ತು ಅಲ್ಲಿ ಆನೆ ಇದೆ, ನಾವು ನೋಡಿದ್ವಿ ಬೆಳಿಗ್ಗೆ, ಇಲ್ಲಿ ನಿಂತಿದೆ ಅಂತ ಕರ್ಕೊಂಡು ಹೋದ್ರು ಒಂದು ರೋಬಸ್ಟ ತೋಟದಲ್ಲಿ. ಅದ್ರಲ್ಲಿ ಹೋಗ್ಬೇಕಾದ್ರೆ ಒಂದು 30 ಅಡಿ ಕೆಳಗಡೆ ಗದ್ದೆ ಅದು ಹಿಂದೆ, ಅಲ್ಲಿ ಫಾರ್ಮ್ ಟ್ರೀಗಳೆಲ್ಲ ಹಾಕಿದ್ದಾರೆ. ಅಲ್ಲಿ ಭೀಮ ನಿರಂತರವಾಗಿ ಕೆಸರನ್ನ ತೆಗೆದು ಮುಖಕ್ಕೆ ಹಾಕ್ತಾ ಇತ್ತು. ಮುಖಕ್ಕೆ ಹಾಕೋದು, ಮತ್ತೆ ಗಾಯ ಅದೇನು ಕೋರೆ ಬಿದ್ದು ಅದು ಗಾಯಕ್ಕೆ ಸೊಂಡ್ಲಿಂದ ಒತ್ತೋದು ಮಾಡ್ಕೊಂತ ಇತ್ತು. ಆಮೇಲೆ ತರ ಏನೋ ಒಂಥರ ಸ್ಮೆಲ್ಲು ಬರ್ತಾ ಇತ್ತು. ಆಮೇಲೆ ಭೀಮ ಅಷ್ಟೆಲ್ಲ ಹಾಕಿ ಆದ್ಮೇಲೆ ಆ ಕಡೆ ಹೊರಟ. ಬೇಕಾದ್ರೆ ಈ ಹುಡುಗರು ನಂಗೆ ಹೇಳಿದ್ರು, ಬೆಳಿಗ್ಗೆ ಭೀಮ ಬಂದಾಗ ತುಂಬಾ ದುರ್ವಾಸನೆ ಬರ್ತಾ ಇತ್ತು ಅಂತ. ದುರ್ವಾಸನೆ ಅಂದ್ರೆ ಯಾವ ತರ ದುರ್ವಾಸನೆ ಅಂದ್ರೆ ತುಂಬಾ ತರದ ದುರ್ವಾಸನೆ ಇದೆ, ನಿನ್ಗೆ ಯಾವ ತರ ದುರ್ವಾಸನೆ ಬಂತು ಅಂದಾಗ, ಅವನ ಮಾಂಸ ತಿನ್ನೋ ಹುಡುಗ, ಕೋಳಿ ಬೋಟಿ ಕೊಳತು ವಾಸನೆ ಬರ್ತಾ ಇತ್ತು ಅಂದ. ಹಾಗಾದ್ರೆ ನೋಡು, ಅದು ಬಾಯಿ ಮುಚ್ಕೊಂಡಿದೆ, ಬಾಯಿ ಪದೇ ಪದೇ ತೆಗಿತಿದ್ದಾಗ ಬಹುಶಃ ಕ್ಯೂ ಬೀಳ್ತಾ ಇರ್ಬೋದು, ಬಸ್ ಬೀಳ್ತಾ ಇರ್ಬೋದು, ಹಾಗಾಗಿ ಇರ್ಬೋದು ಅಂದ್ರೆ.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಭೀಮ ಆ ಕಡೆ ಹೋದ. ಆ ಕಡೆ ಹೋದ್ಮೇಲೆ ಈ ನಾವು ಭೀಮನ್ ಕಡೆಯಿಂದ ನಮಗ್ ಗಾಳಿ ಬೀಸ್ತಿದ್ರಿಂದ ಭೀಮನ್ ನಾವು ಅಬ್ಸರ್ವ್ ಮಾಡ್ತಾ ಇದ್ವಿ. ಭೀಮ ಹೋಗಿ ಅಲ್ಲೊಂದು ಸುಂದರವಾದ ಒಂದು ಕೆರೆ, ಕೆರೆ ಅಂದ್ರೆ ಬಯಲುಸೀಮೆ ಕಡೆ ಇರೋ ಅದೇ ಕಿಲೋಮೀಟರ್ ಗಟ್ಲೆ ಕೆರೆ ಅಲ್ಲ, ಇದೊಂದು 200 200 200 ಅಡಿ ಇರೋ ಒಂದು ಚಚ್ಚೌಕ ಒಂದು ಕೆರೆ.
ಹ್ಮ್
ಅದರೊಳಗೆ ಹೋಗಿ ಭೀಮ ಒಳ್ಳೆ ಸ್ನಾನ ಮಾಡಿದ. ಬಹುಶಃ ಮೊನ್ನೆ 5ನೇ ತಾರೀಕಿಂದ ಇಲ್ಲ ಅದ್ರ ಅಲ್ಲ 5ನೇ ತಾರೀಕಲ್ಲ, 5 ದಿವಸದಿಂದ ಅದಕ್ಕಿಂತ ಹಿಂದೆಯಿಂದಲೂ ಭೀಮ ಎಲ್ಲೂ ಆರಾಮ ಸ್ನಾನನೂ ಮಾಡಿರ್ಲಿಲ್ಲ. ಭೀಮ ಸ್ನಾನ ಮಾಡಿದಾಗ ಮೈ ಕೈ ನೋವೆಲ್ಲ ಹೋಗ್ಬೋದು, ಸ್ನಾನ ಮಾಡ್ಲಿ ಅಂತ ನಾವು ಬಿಟ್ಟು ಈ ಕಡೆ ಬಂದ. ಸ್ನಾನ ಮಾಡ್ತಲೇ ಇದ್ದ, ಈಜ್ ಹೊಡಿತಾ ಇದ್ದ, ಮುಳುಗ್ತಾ ಇದ್ದ.
ಹ್ಮ್
ಬಹುಶಃ ಮೈ ಕೈ ನೋವು ಎಲ್ಲ ಕಡಿಮೆ ಆಗ್ಬೋದು ಭೀಮಿಗೆ.
ಹ್ಮ್
ಮನಸ್ಸು ಒಂದ್ ಸ್ವಲ್ಪ ಹಲವಾರು ಈಗ ಆನೆಗಳು ಅವುಗಳ ಕೋರೆಗಳನ್ನ ಮುಟ್ಟಿ ಮುಟ್ಟಿ ನೋಡ್ಕೊಂಡು ಅವು ಹೆಮ್ಮೆ ಪಡ್ತವೆ. ಕೋರೆ ಇರೋ ಆನೆಗಳು. ಆಮೇಲೆ ಆ ಕೋರೆಗಳನ್ನು ಭಾರಿ ಜೋಪಾನ ಮಾಡ್ತವೆ. ಜೊತೆಗೆ ಕೋರೆಗಳನ್ನ ಕಲ್ಲಿನಲ್ಲೋ ಇಲ್ಲ ಮರಕ್ಕೆ ತಿಕ್ಕಿ ಅದನ್ನ ಚೂಪ್ ಮಾಡ್ಕೊಂತವೆ.
ಹ್ಮ್
ಹಾಗಾಗಿ ಈಗ ಒಂದು ಕೋರೆ ಕಳ್ಕೊಂಡಿರೋದು ಭೀಮಿಗೆ ಭಾರಿ ಬೇಸರನೂ ಆಗಿದೆ.
ಹ್ಮ್
ಆಮೇಲೆ ಇನ್ನು ಹಲವಾರು ಕಾರಣಗಳಿಂದ ಬೇಸರದಲ್ಲಿರೋ ಭೀಮ ಈಗ ಒಂದ್ ಸ್ವಲ್ಪ ಒಳ್ಳೆ ಸ್ನಾನ ಮಾಡ್ಲಿ ಅಂತಂದು ನಾನು ಬಂದೆ. ಅದೊಂದು ಎಸ್ಟೇಟ್, ಅದು ಹೊಸಮಠ ಎಸ್ಟೇಟ್ ಅಂತ.
ಓಕೆ. ಹ್ಮ್
ಆಮೇಲೆ ಭೀಮ ಎಲ್ಲಿ ಹೋದ ಅಂತ ಆಮೇಲೆ ಗೊತ್ತಿಲ್ಲ. ಭೀಮ ಹೋಗೋ ರೂಟ್ ನೋಡಿದ್ರೆ ಹೈವೇ ಕ್ರಾಸ್ ಮಾಡ್ಬೋದು ಅಂತ, ಇಲ್ಲ ಅಲ್ಲಿ ಪಕ್ಕದಲ್ಲಿ ಭೀಮನ ಒಂದು ಫೇವರಿಟ್ ಎಸ್ಟೇಟ್ ಇದೆ, ಒಂದು 200-250 ಎಕರೆ ಮಾಗಡಿ ಎಸ್ಟೇಟ್ ಅಂತ, ಅಲ್ಲಿಗೆ ಹೋಗ್ಬೋದು.
ಹಾಂ ಹಾಂ ಹ್ಮ್
ಮಾಗಡಿ ಎಸ್ಟೇಟ್ ಇಂದ ಸ್ಟ್ರೈಟ್ ಒಂದು ರಸ್ತೆ ಇದೆ, ಅದು ಭೀಮನ ಮಾಮೂಲಿ ಫೇವರಿಟ್ ರೋಡು, ಅಲ್ಲೇ ಹೋಗೋದು ಅಲ್ಲೇ ಬರೋದು.
ಹ್ಮ್
ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಸ್ವಲ್ಪ ಆ ಕಡೆ ಒಂದು ಇನ್ನೊಂದು ಕೊಳ ಇದೆ, ಅದು ಹೈವೇ ಸೈಡು.
ಹ್ಮ್
ಅಲ್ಲಿ ಹೋಗಿ ಅಲ್ಲಿ ಸ್ನಾನ ಮಾಡಿದ್ರೆ, ಸ್ನಾನ ಮಾಡಿ ಅಲ್ಲಿಂದ ಇಲ್ಲ ನೀರ್ ಕುಡಿದು ಅಲ್ಲಿಂದ ಹೋದ್ರೆ ಅಲ್ಲಿ ರೋಡ್ ದಾಟಿದ್ರೆ ಅಲ್ಲಿ ಟಾಟಾದರದೊಂದು ಎಸ್ಟೇಟ್ ಸಿಕ್ಕುತ್ತೆ. ಅಲ್ಲಿಂದ ನೇರ ನೇರವಾಗಿ ಹೊರಟ್ರೆ ಬಹುಶಃ ಅಲ್ಲಿ ಸಕಲೇಶಪುರದಿಂದ 4 ಕಿಲೋಮೀಟರ್ ಇರೋದು, ಆ ಸೈಡ್ ಒಂದು 4-5 ಕಿಲೋಮೀಟರ್ 6 ಕಿಲೋಮೀಟರ್ ಒಂದು ವಡೂರ್ ಅಂತ ಇದೆ, ವಡೂರ್ ಫಾರೆಸ್ಟ್ ಇದೆ. ಅಲ್ಲೂ ಭೀಮನ ಫೇವರಿಟ್ ಜಾಗ, ಅಲ್ಲೂ ನೀರಿದೆ, ಅಲ್ಲೂ ತುಂಬಾ ಬಿದಿರು ಇದೆ.
ಹ್ಮ್ ಹ್ಮ್
ಭೀಮ ಏನ್ ತಿನ್ನೋದು ನಮಗ್ ಕಾಣ್ಲಿಲ್ಲ, ಆದ್ರೆ ತಿನ್ಬಹುದು ಬಹುಶಃ. ಆಮೇಲೆ ಹೀಗೆಲ್ಲ ಆಗಿದೆ. ನಾಳೆ ಏನಾಗ್ತದೆ ನೋಡ್ಬೇಕು. ಇಷ್ಟು ಇವತ್ತು ನಾನು ಭೀಮನ್ ಹೋಗಿ ನೋಡಿ ಬಂದೆ. ತುಂಬಾ ಬೇಜಾರನು ಆಯ್ತು. ಆಮೇಲೆ ಸ್ನಾನ ಮಾಡುತ್ತಿದ್ದು ನೋಡಿ ಖುಷಿನೂ ಆಯ್ತು.
ಓ, ಸ್ನಾನ ಮಾಡ್ತಿದ್ನಾ?
ಆದ್ರೆ ಭೀಮ್ಗೆ ಈಗ ನಮ್ಗೆ ನಿನ್ನೆ ಆ ತರ ಸ್ಮೆಲ್ ಬಂದಿರ್ಲಿಲ್ಲ. ಇವತ್ತು ನೋಡಿದೆ ಅದೇ ಒಂದು ಮಾಂಸ ಕೊಳತು ಸ್ಮೆಲ್ ಬರ್ತಾ ಇದೆ. ಅದು ನಾನು ಮಾತ್ರ ಅಲ್ಲ, ಆ ಹೊಸಮಠದಲ್ಲಿರೋ ಹುಡುಗರ್ನು ಯಾರನ್ನಾರ ಬೇಕಾದ್ರೆ ಕೇಳಿ ಬರ್ಬೋದು. ನಾ ಯಾವುದೇ ಸುಳ್ಳು ಸುದ್ದಿ ಕೊಡಲ್ಲ. ಯಾವುದೇ ಯೂಟ್ಯೂಬ್ನವರು ಯಾರು ಸುಳ್ಳು ಸುದ್ದಿನ ಬಿತ್ತರಿಸೋದು ಇಲ್ಲ. ಹಾಗಾಗಿ ಫಾರೆಸ್ಟ್ ಇಲಾಖೆಯವರು ಇದನ್ನ ನಾಳೆ ನಿಮ್ಮ ಆಫೀಸರ್ ಯಾರನ್ನಾರ ಇಲ್ಲ ಯಾರನ್ನಾರ ನಿಮ್ಮ ಇವರೊಂದು ಸಿಬ್ಬಂದಿಗಳನ್ನ ಕಳಿಸಿ, ಭೀಮನ ಹಿಂದೆ ಕಳಿಸಿ, ಅವಾಗ ವಾಸನೆ ಬರೋದು ಗೊತ್ತಾಗ್ತದೆ. ನಿನ್ನೆ ಒಬ್ಬ ಬೇಲೂರಿನ ಒಬ್ಬ ವೆಟರ್ನರಿ ಡಾಕ್ಟ್ರು ಡ್ರೋನ್ ಇಂದ ಒಂದ್ ನೋಡ್ಕೊಂಡು ಆನೆ ಚೆನ್ನಾಗಿದೆ ಅಂತ ಒಂದು ಸರ್ಟಿಫಿಕೇಟ್ ಕೊಟ್ಟಾನೆ. ಡ್ರೋನ್ ಅಲ್ಲೆಲ್ಲ ನೋಡ್ಕೊಂಡು ಸರ್ಟಿಫಿಕೇಟ್ ಕೊಡೋದು, ಆನೆ ಚೆನ್ನಾಗಿದೆ ಅಂತ ಹೇಳೋದು, ಅದು ಇದು ಇಂಡಿಯಾದಲ್ಲಿ ಇದೆ ಫಸ್ಟ್ ಅಂತ ಕಾಣ್ತದೆ. ಅದೇ ಬೆಟ್ಟಿಯಪ್ಪ ಡಾಕ್ಟರ್ ಆಗ್ಲಿ, ಮುಜೀಬ್ ಆಗ್ಲಿ, ಇಲ್ಲ ನಮ್ಮ ವೆಂಕಟೇಶ್ ಇವ್ರ್ಯಾರ, ವೆಂಕಟೇಶ್ ಅಲ್ಲ ರಮೇಶ್ ಆಗ್ಲಿ, ಇವ್ರ್ಯಾರ ಆದ್ರೆ ಒಂದು ಒಪ್ಪೋದು, ಅದು ಇರ್ಲಿ.
ನಾಗರಾಜ್
ಆಮೇಲೆ ಡ್ರೋನ್ಗಳು ಕೇವಲ ಫೋಟೋ ಮತ್ತೆ ವಿಡಿಯೋ ಮಾಡೋದು, ಡ್ರೋನ್ಗಳೇನು ವಾಸನೆ ಹಿಡಿಯಲ್ಲ. ವಾಸನೆ ಹಿಡಿಯೋದು ನೀವು ಏನೋ ಡ್ರೋನ್ಗಳು ವಾಸನೆ ಹಿಡಿಯೋದಿದ್ರೆ ಗೊತ್ತಾಗ್ತಿತ್ತು, ಆನೆ ಹೋದಂಗು ಆ ಕೊಳತು ಮಾಂಸದ ವಾಸನೆ ಬರ್ತಾ ಇದೆ ಅಂತ. ಅದು ಕಿವು ಸುರಿತಾ ಇರೋದು, ಅದು ಸ್ವಾಭಾವಿಕ ಕಿವು ಬರೋದು ಗಾಯಗಳಿಗೆ. ಆದ್ರೆ ಭೀಮ ಯಾರ ಮೇಲೆ ಡಿಪೆಂಡ್ ಆಗಿಲ್ಲ, ಅವನೇ ಅವನ್ ಗಾಯ ವಾಸಿ ಮಾಡ್ಕೊಂಡೆ ಮಾಡ್ತಾನೆ. ಆದ್ರೆ ಈಗ ಸ್ವಲ್ಪ ಕಷ್ಟ ಪಡ್ತಿದ್ದಾನೆ. ನಾನೀಗ ಒಂದು ವಿಡಿಯೋ ಕಳಿಸ್ತೀನಿ, ಅದ್ರಲ್ಲಿ ನೋಡಿ ಎಲ್ಲ ಸಾರ್ವಜನಿಕರು. ಭೀಮ ಪದೇ ಪದೇ ಸೊಂಡ್ಲ ಒತ್ತಿಗೆಂತ ಇದ್ದಾನೆ ಆ ಗಾಯಕ್ಕೆ, ಅದಕ್ಕೆ ಮತ್ತೆ ಕೆಸರು ಹಾಕ್ಯಂತಿದ್ದಾನೆ. ಅದು ಒಳ್ಳೇದೇ. ಯಾಕೆಂದ್ರೆ ಆನೆಗಳು ಇವೆಲ್ಲ ಕಾಡಂದಿಗಳು, ಕೋಣಗಳು ಇವೆಲ್ಲ ಕೆಸರಿಗೆ ಬಿಟ್ಟೆ ಗಾಯಗಳನ್ನ ವಾಸಿ ಮಾಡ್ಕೊಳೋದು. ಇದೆಲ್ಲ ಅವುಗಳಿಗೆ ಅವ ಹೆರಿಡಿಟಿ ಇಲ್ಲ, ಅವುಗಳ ಜೀನಲ್ಲೇ ಬಂದಿರೋದು ಇಲ್ಲ, ಭೀಮನ ತಾಯಿನೂ ಕಲ್ಸಿರ್ಬೋದು ಚಿಕ್ಕದ್ರಲ್ಲಿ. ಇದೆಲ್ಲ ಇರೋದ್ರಿಂದ ಅದು ವಾಸಿ ಮಾಡ್ಕೊಂತದೆ. ಆದ್ರೆ ಅಷ್ಟು ವಾಸಿ ಆಗೋವರೆಗೂ ಇನ್ನೊಂದು 15 ದಿವಸ ತುಂಬಾ ಕಷ್ಟ ಆಗ್ತದೆ. ಅಲ್ಲಿ ಕ್ಯಾಪ್ಟನ್ ಆನೇನು ಗಮನಿಸ್ಬೇಕು. ನಮ್ಗೆ ಮೊನ್ನೆ ಬಂದ ಸುದ್ದಿ ಪ್ರಕಾರ ಕ್ಯಾಪ್ಟನ್ ಆನೇನು ತುಂಬಾ ಪೆಟ್ಟಾಗಿದೆ ಅಂತ, ಅದನ್ನು ಗಮನಿಸ್ಬೇಕು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ಕೇವಲ ಭೀಮನ್ ಮಾತ್ರ ಅಲ್ಲ, ಇಷ್ಟ ಆಗಿದೆ.
ಓಕೆ, ಮತ್ತೆ ಏನಾದರೂ ಹೇಳೋದಿದೆಯಾ ವಿಕ್ರಮ್ ಸರ್?
ಏನಿಲ್ಲ, ಅಷ್ಟೇ.
ಓಕೆ.
ನಾಳೆ.